ಮಡಿಕೇರಿಯ ಹೊಸ ಬಡಾವಣೆಯಲ್ಲಿರುವ ಪ್ರಣವ ಯೋಗ ಕೇಂದ್ರದ ವತಿಯಿಂದ ಶನಿವಾರ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಚಿತ್ತಾರ ವಾಹಿನಿ ವ್ಯವಸ್ಥಾಪಕ ನಿರ್ದೇಶಕಿ ಬಿಆರ್ ಸವಿತಾ ರೈ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಒತ್ತಡದ ಜೀವನದಿಂದ ಮುಕ್ತಿ ಸಿಗಲು ಮತ್ತು ಶಾಂತಿ ನೆಮ್ಮದಿಯ ಜೀವನ ಸಾಗಿಸಲು ಯೋಗ ಸಹಕಾರಿ ಎಂದರು. ಸಾಮಾಜಿಕ ಬದಲಾವಣೆಗೆ ತನ್ನನ್ನು ಅರ್ಪಿಸಿಕೊಂಡಿರುವ ಯೋಗ ಗುರು ಶಿಲ್ಪಾ ರವೀಂದ್ರ ರೈ ಹೆಣ್ಣು ಏನೇ ಸಾಧನೆ ಮಾಡಬಲ್ಲಳು ಎಂಬುದಕ್ಕೆ ಸಾಕ್ಷಿ ಎಂದ ಸವಿತಾ ರೈ, ಒತ್ತಡದೊಂದಿಗೆ ಮನಸ್ಸಿನ ಚಂಚಲತೆಯನ್ನು ನಿವಾರಿಸುವ ಯೋಗಾಭ್ಯಾಸವು ಮಾನಸಿಕ ಏಕಾಗ್ರತೆಗೆ ಅತ್ಯದ್ಭುತ ಉಪಾಯ ಎಂದರು.
ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯೋಗದ ದಿನವನ್ನು ಆಚರಣೆ ಆಗಲಿಕ್ಕೆ ಯಾರು ಕಾರಣಕರ್ತರು ಅಂತ ಹೇಳಿದರೆ, ನಮ್ಮ ಭಾರತದ ಹೆಮ್ಮೆಯ ಪ್ರಧಾನಿಜಿ ನರೇಂದ್ರ ಮೋದಿಜಿಯವರ ಏನು ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಇಪ್ಪತ್ತೊಂದಕ್ಕೆ ವಿಶ್ವದ ಮಾನ್ಯತೆಯನ್ನು ಯೋಗ ಪಡ್ಕೊಳ್ಳುತ್ತೆ. ಹಾಗಾಗಿ ಅಂತಾರಾಷ್ಟ್ರೀಯ ದಿನವನ್ನು ಜೂನ್ ಇಪ್ಪತ್ತೊಂದಕ್ಕೆ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಜೂನ್ ಇಪ್ಪತ್ತೊಂದು ಅತ್ಯಂತ ದೀರ್ಘದ ಸಮಯವನ್ನು ಹೊಂದಿದ ದಿನ ಎಂದು ಕೂಡ ಬಣ್ಣಿಸ್ತಾ ಇದ್ದೇವೆ. ಶಿಲ್ಪ ಅವರು ಯಾಕೆ ನನ್ನನ್ನು ಕರೆದರು ಅಂತ ಹೇಳುವಂಥ ಪ್ರಶ್ನಾರ್ಥಕ ಚಿಹ್ನೆಯೊಳಗೆ ನಾನು ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದೇನೆ. ಯೋಗದ ಬಗ್ಗೆ ನಿಮಗೆ ಗೊತ್ತಿದೆಯಾ ಅಂತ ಕೇಳಿದರೆ ನನಗೆ ಗೊತ್ತಿಲ್ಲ. ಯೋಗ ಮಾಡ್ತಿದ್ದೀರಾ ಅಂತ ಕೇಳಿದರೆ ಹಿಂದೆಲ್ಲೋ ಮಾಡಿದ ನೆನಪುಗಳನ್ನು ಬಿಟ್ಟರೆ ಮತ್ತೆ ಯಾವುದು ನನ್ನಲ್ಲಿಲ್ಲ. ಭವನದಲ್ಲಿ ಆರಂಭದ ವಿದ್ಯಾರ್ಥಿ ನಾನೇ, ಬಹುಶಃ ಕೊನೆಯ ವಿದ್ಯಾರ್ಥಿ ನಾನೇ ಕಾಣುತ್ತೆ ಅಂತ ಅನಿಸುತ್ತೆ ನನಗೆ. ಆಮೇಲೆ ಆ ಯೋಗ ಕೇಂದ್ರ ನಡೀತಾ ಇಲ್ವಾ ನನಗೆ ಗೊತ್ತು, ನನ್ನ ಯೋಚನೆಗೆ ಅದು ಬರ್ತಾ ಇಲ್ಲ. ನಾವೊಂದು ಹೆಣ್ಣು ಮಕ್ಕಳ ತಂಡವಾಗಿ ಸಂಜೆ ಐದು ಗಂಟೆಯಿಂದ ಆರು ಗಂಟೆಯವರೆಗೆ ಆ ಕಾಲವನ್ನು ಕಳೀತಾ ಇದ್ದು ನನ್ನ ಪತ್ರಿಕೋದ್ಯಮದ ಅಥವಾ ನನ್ನ ಮಗಳು ಬೆಳೆಯುತ್ತಿರುವಂಥ ಹಂತ ಅಂತ ಅನಿಸುತ್ತೆ ನನಗೆ. ಇವತ್ತು ನೀವು ಮಾಡುವಾಗ ಎಲ್ಲೋ ನಾನು ಅದನ್ನು ಕಳ್ಕೊಂಡೆಲ್ಲ ಅಂತ ಹೇಳುವಂಥ ನೋವು ನನ್ನೊಳಗೆ ಕಾಡ್ತಾ ಇದೆ. ನಾನು ಕೂಡ ಶಿಲ್ಪನಾಗಿ ಒಂದು ಯೋಗ ಗುರು ಆಗ್ಬೋದಿತ್ತೋ ಏನೋ. ಯಕ್ಷ ಪ್ರಶ್ನೆಗಳು ನನ್ನನ್ನು ಕಾಡ್ತಾ ಇದೆ. ಶಿಲ್ಪ ಯಾಕೆ ಕರೆದ್ರು ಅಂತೇಳಿ ನನಗೆ ಗೊತ್ತಿಲ್ಲ. ಆದರೆ ಹಿರಿಯರಾದ ರಮೇಶ್ ಸರ್ ಇಲ್ಲಿದ್ದಾರೆ. ಅದೇ ರೀತಿ ರಾಜಕೀಯದಲ್ಲೂ ತನ್ನ ಛಾಪನ್ನು ಮೂಡಿಸಿಕೊಳ್ಳಬಲ್ಲೆ ಅಂತ ಹೇಳುವಂಥ ಹೆಣ್ಣು ಮಗಳು ಸವಿತಾ ರಾಕೇಶ್ ಅವರು ಕೂಡ ನನ್ನ ಜೊತೆಗಿದ್ದಾರೆ. ಬಹುಶಃ ಇದೆಲ್ಲ ಒಂದು ರೀತಿ ಒಂದು ಅಂಗಾಂಗಗಳ ನಡುವೆ ನಾವೆಲ್ಲರಿದ್ದೇವೆ, ಒಂದೊಂದು ಕ್ಷೇತ್ರಕ್ಕೆ ನಾವು ಸೀಮಿತವಾಗಿದ್ದೇವೆ. ಹಾಗಾಗಿ ನಾವು ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂತ ಹೇಳೋದನ್ನು ಒತ್ತಿ ಒತ್ತಿ ಹೇಳ್ತಾ ಪ್ರೀತಿಯಿಂದ ನನ್ನನ್ನು ಕರೆದಂಥ ಶಿಲ್ಪಾ ರವೀಂದ್ರ ರೈಯವರಿಗೆ.
ಮಡಿಕೇರಿ ನಗರಸಭಾ ಸದಸ್ಯೆ ಸವಿತಾ ರಾಕೇಶ್ ಮಾತನಾಡಿ, ಒಬ್ಬ ಹೆಣ್ಣು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದರೆ ಮಾತ್ರ ಕುಟುಂಬವೂ ಆರೋಗ್ಯವಾಗಿರುತ್ತದೆ ಎಂದರು. ಯೋಗ ತರಗತಿಯಿಂದ ಒತ್ತಡ ನಿವಾರಣೆಯಾಗಿದ್ದು ದೈಹಿಕವಾಗಿಯೂ ಬದಲಾವಣೆ ಕಂಡಿದ್ದೇನೆ ಎಂದು ಸವಿತಾ ರಾಕೇಶ್ ಹೇಳಿದರು.
ನಮ್ಮ ನಾನು ಕೆಲ್ ಮಾತು ಕಡಿಮೆ, ಕೆಲಸ ಜಾಸ್ತಿ ಪಂಗಡಕ್ಕೆ ಸೇರಿದವಳು ಅಂತ ನನ್ನ ಅನಿಸಿಕೆ. ನನಗೆ ಒಂದು ವಿಚಾರಗಳು ಹೇಳ್ಕೊಳ್ಬೇಕು ಅಂದರೆ, ಶಿಲ್ಪ ಯಾವಾಗ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರು ಅವತ್ತಿಂದ ನಾನು ಅವರ ಪ್ರಥಮ ಸ್ಟೂಡೆಂಟ್ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ರೆಗ್ಯುಲರಾಗಿ ಸ್ವಲ್ಪ ಬರಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಇವಾಗ ಕಂಟಿನ್ಯೂ ಆಗಿ ಬರ್ತಾ ಇದ್ದೀನಿ.
ಹೆಣ್ಣು ಒಂದು ಸಂಸಾರದ ಕಣ್ಣು ಅಂತ ಹೇಳ್ತೀವಿ ಅಲ್ವಾ? ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಹೆಣ್ಣು ಆರೋಗ್ಯವಾಗಿದ್ದರೆ ಮಾತ್ರ ಸಂಸಾರನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಭಾವನೆ. ಯಾವಾಗ ಆ ಮನೆಯಲ್ಲಿ ಹೆಣ್ಣು ಆರೋಗ್ಯವಾಗಿರ್ತಾಳೆ, ಅವರ ಮಕ್ಕಳನ್ನ, ಅವರ ಗಂಡ ಗಂಡನ್ನ, ಅತ್ತೆಯನ್ನ ಎಲ್ಲರನ್ನ ಅವಳು ಸಮವಾಗಿ ತೂಗಿಸ್ಕೊಂಡು ಹೋಗ್ತಾಳೆ. ಆರೋ ಆ ಆರೋಗ್ಯ ಅವಳಿಗೆ ಎಲ್ಲಿ ಸಿಗುತ್ತೆ? ನಿಜವಾಗ್ಲೂ ಆಕೆಗೆ ಸಮಯನೇ ಇಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ಗಂಡನ ರೆಡಿ ಮಾಡಬೇಕು, ಮನೆ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಇಂಥ ಸಂದರ್ಭದಲ್ಲಿ ಆಕೆಗೆ ಯಾವ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಳೋದು? ಆ ಆರೋಗ್ಯ ಕಾಪಾಡಿಕೊಳ್ಳಿಕ್ಕೆ ಆಕೆಗೆ ಒಂದು ಯೋಗ ವ್ಯಾಯಾಮಗಳು ಖಂಡಿತ ಬೇಕು. ಆ ಯೋಗ ಕ್ಲಾಸನ್ನು ನಮ್ಮ ಶಿಲ್ಪ ಅವರು ನಮಗೆ ನೀಡ್ತಾ ಇದ್ದಾರೆ.
ಯುವಕರು ಮತ್ತು ನಾಗರಿಕರು ತಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಯೋಗಾಭ್ಯಾಸ ರೂಢಿಸಿಕೊಳ್ಳಬೇಕೆಂದು ನಿವೃತ್ತ ಬ್ಯಾಂಕ್ ಸಿಬ್ಬಂದಿ ರಮೇಶ್ ಕಿವಿಮಾತು ಹೇಳಿದರು. ಯೋಗದಿಂದ ಮಾನಸಿಕ ಸ್ಥಿಮಿತ ಉತ್ತಮವಾಗಿರುತ್ತದೆ ಎಂದು ಅವರು ಹೇಳಿದರು.
ನಾನು ಯೋಗ ಕೇಂದ್ರಕ್ಕೆ ಭಾಳ ಹೊಸಬ ಅಂತೇಳಿದರೆ ಒಂದು ಆರು ತಿಂಗಳಷ್ಟೇ ಸ್ಟಾರ್ಟ್ ಆಗಿದೆ. ಕಾರಣ ಏನಂದರೆ, ನಾನು ಸ್ವಲ್ಪ ಫಿಸಿಕಲಿ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಫಿಸಿಕಲಿ ಪ್ರಾಬ್ಲಮಲ್ಲಿದ್ದೆ. ಸೊ ಅದಕ್ಕಾಗಿ ನನಗೆ ಸ್ವಲ್ಪ ಹಿಂಜರಿಕೆ ಆಗ್ತಾಯಿತ್ತು, ಯೋಗಕ್ಕೆ ಹೋಗಬೇಕಾ ಬೇಡವಾ ಅಂತೇಳಿ. ಇದನ್ನು ಅರಿತ ನನ್ನ ನೇಬರ್ಸ್ ನನಗೆ, ಅವರು ಈ ಕೇಂದ್ರಕ್ಕೆ ಬರ್ತಾಯಿದ್ರು. ಕಾರಣಾಂತರದಿಂದ ಬರಲಿಲ್ಲ ಅವರು. ಯೋಗ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ ನಾನು ಹೇಳಿದೆ. ಹೀಗೆ ಪ್ರಾಬ್ಲಮ್ ಇದೆಯಪ್ಪ, ಒಮ್ಮೆ ನಮ್ಮ ಶಿಲ್ಪ ಅವ್ರ ಹತ್ರ ಕೇಳಿ ನೋಡಿ ಬರ್ಬೋದಾ ಏನಂತೇಳಿ. ಸೊ ನನಗೊಂದು ಅವಕಾಶ ಕೊಟ್ಟರು ಇವರು. ಈಗೊಂದು ಕೆಲ ಕಳೆದ ಆರು ತಿಂಗಳಿಂದ ಮಾಡ್ತಾ ಇದ್ದೇನೆ. ಸೊ ಇದೊಂದು ಉತ್ತಮ ಬೆಳವಣಿಗೆ ಇಲ್ಲಿ ಮಡಿಕೇರಿ ಎಲ್ಲ ನಾಗರಿಕರಿಗೆ ಮತ್ತು ನಮ್ಮ ಯಂಗ್ಸ್ಟರ್ಸಿಗೆ ಎಲ್ಲ ಬಂದು ಈಗಲೇ ಇಂಥ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡ್ರೆ ಹೆಲ್ತ್ ಚೆನ್ನಾಗಿರ್ತದೆ ಅಂತ ನನ್ನ ಭಾವನೆ.
ಆರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ವೈದ್ಯ ಮೇಜರ್ ಡಾಕ್ಟರ್ ಖುಷ್ವಂತ್ ಕೋಳಿಬೈಲು, ಯೋಗ ಸೇರಿದಂತೆ ಭಾರತೀಯ ಸಾಂಪ್ರದಾಯಿಕ ಪದ್ಧತಿಗಳು ಮನುಷ್ಯನ ಆರೋಗ್ಯ ಕಾಪಾಡುವಲ್ಲಿ ಮಹತ್ವವಾಗಿವೆ ಎಂದರು.
ಇಲ್ಲಿ ನಾನು ಸುಮಾರು ಎರಡು ನಿಯರ್ಲಿ ಎರಡು ವರ್ಷದಿಂದ ಯೋಗಕ್ಕೆ ಬರ್ತಾ ಇದ್ದೇನೆ. ಈ ಜರ್ನಿ ಬಹಳ ಆಕ್ಸಿಡೆಂಟಲಿ ಶುರುವಾಗಿರೋದು. ಸೊ ಹಾಗಾಗಿ ನಾನು ನನ್ನ ಒಂದು ಅನುಭವಗಳನ್ನು ಪ್ರಸ್ತಾವ ಹೇಳಿ ಬಯಸ್ತೇನೆ. ನಮಗೆಲ್ಲ ಒಂದು ಕಲ್ಪನೆ ಇದೆ. ಈಗ ನ ಹೆಚ್ಚಿನವರೆಲ್ಲ ಔಟ್ಡೋರ್ ವ್ಯಕ್ತಿಗಳು, ನಮಗೆ ಹೊರಗಡೆ ಆಡೋದು ಓಡೋದು ಅಂದರೆ ಭಾಳ ಇಷ್ಟ. ನಾನು ಈ ಆರಂಭಿಕ ಹಂತದಲ್ಲಿ ಯೋಗದ ವಿಶೇಷ ಏನು ಅಂತ ಹೇಳಿದರೆ, ಅದು ನಮ್ಮನ್ನು ಹೇಗೆ ಪ್ರಭಾವಿಸ್ತದೆ, ಅದು ನಮಗೆ ಯಾವ ರೀತಿ ಬೆನಿಫಿಟ್ ಕೊಡ್ತದೆ ಹೇಳೋದನ್ನು ಗೊತ್ತಾಗ್ಲಿಕ್ಕೆ ಭಾಳ ಟೈಮ್ ಬೇಕು. ನಾವೆಲ್ಲ ಇನ್ಸ್ಟೆಂಟ್ ಮ್ಯಾಗಿ ಜನ್ರೇಷನ್ ಅವರು. ನಮಗೆ ಎರಡು ನಿಮಿಷದಲ್ಲಿ ಮ್ಯಾಗಿ ಆಗಬೇಕು, ಎಲ್ಲನೂ ಅರ್ಜೆಂಟಲ್ಲಿ ಆಗಬೇಕು. ಸೊ ಒಂದು ಮೂರು ನಾಲ್ಕು ತಿಂಗಳು ಯೋಗ ಮಾಡದೆ ನಿಮಗೆ ಯಾವ ಬೆನಿಫಿಟ್ಸ್ ಕೂಡ ಗೊತ್ತಾಗಲ್ಲ. ನಿಧಾನ ನನಗೆ ಕೊಡಗಿನ ಯಾವ ವೆದರಲ್ಲಿ ಕೂಡ I allergic to dust, I sneeze and I carry levocetirizine. ಎಷ್ಟು ಜನರಿಗೆ ಎಲರ್ಜಿ ಇದೆ? Sneezing, running nose early in the morning. ಅದೇ ಮತ್ತೆ ನನ್ನ ಮನೇಲಿ ಎಲ್ಲರದ ಹ್ಯಾಂಕಿ ನಂದೇ. ಮತ್ತೆ ಮಮ್ಮಿ ಡ್ಯಾಡಿ ಎಲ್ಲ ಹ್ಯಾಂಕಿ, ಮತ್ತೆ ಹ್ಯಾಂಕಿಲಿ ಒಂದು ಗುಡ್ಡ ಇರ್ತಿತ್ತು. ಸೊ ಮಮ್ಮಿ, ನನ್ನ ಅಮ್ಮ ರೀಸೆಂಟಾಗಿ ಹೇಳಿದ್ರು, ನಿಂದು ಅದು ಹೋಗ್ಬಿಟ್ಟಿದೆ. I didn't even notice. And I do ಯೋಗದ ಬೆನಿಫಿಟ್ಸ್ ನಂಗೆ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಸಿ, ನಾನು I practice allopathic medicine, paediatrician. ನಾವೆಲ್ಲ ಒಂದೊಂದು ಕೇಸ್ ಸ್ಟಡೀಸ್ ಮೇಲೆ ಹತ್ತು ಜನರಿಗೆ ಸಿರಪ್ ಕೊಡಿ, ಹತ್ತು ಜನರಿಗೆ ಇದು ಕೊಡಬೇಡಿ, ಮೂರು ವರ್ಷ ಅದನ್ನು ಕಂಪೇರ್ ಮಾಡಿ we go by data. ನಮ್ಮದು ಸಾಂಪ್ರದಾಯಿಕ ಚಿಕಿತ್ಸಾ ಪದ್ಧತಿಗಳೇನಿದೆ, ಸಾಂಪ್ರದಾಯಿಕ ಇಂಡಿಯನ್ ಬಿಲೀಫ್ಸ್ ಏನಿದೆ, there is no data, there is no scientific analysis. So sometime we don't even know. Me being a doctor, ನನಗೆ ನಿಜವಾಗ್ಲೂ ಗೊತ್ತಿಲ್ಲ ನನ್ನ ನಂದು ಎಲರ್ಜಿಕ್ ರೈನೈಟಿಸ್ ಹೇಗೆ ಹೋಯ್ತು ಅಂತ. ಅದು ಹೇಗೆ ಹೋಯ್ತು ಶಿಲ್ಪಕ್ಕೂ ಗೊತ್ತಿಲ್ಲ. ಶಿಲ್ಪ, it just happen and all the positive benefits what I am getting, I don't know. Second important thing is I am a morning person and and ನನ್ನ ಮಾರ್ನಿಂಗ್ ಬ್ಯಾಚ್ ತುಂಬ ಚಂದ ಇದೆ. Here people we lot of you vibe vibe like Shai ma'am, ತುಂಬ ಜನ, ರಮೇಶ್ ಅಂಕಲ್. ಇದು ಬೆಳಿಗ್ಗೆ ನಮ್ಮದು ಒಂದು ದಿನ ದಿನಕ್ಕೆ ಒಂದು ಏಳು ಗಂಟೆ ಹೊತ್ತಿಗೆ ತುಂಬ ಚೆನ್ನಾಗಿ ಬೇಸಿಕ್. ಹಾಗಾಗಿ ಏನು ಶಿಲ್ಪಕ ಮಾಡ್ತಾ ಇದ್ದಾರೆ, ಶಿಲ್ಪಕ ಹಣಕ್ಕಂತೂ ಮಾಡ್ತಾ ಇಲ್ಲ. It's like it's real social service. She is taking care of health. ಮನುಷ್ಯನಿಗೆ ಮೂರೇ ಸಂತೋಷ.
ಇದೇ ಸಂದರ್ಭ ವಿವಿಧ ಕ್ಷೇತ್ರಗಳಲ್ಲಿನ ಸಾಧನೆಗಾಗಿ ಬಿಆರ್ ಸವಿತಾ ರೈ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ದಿನದ ಅಂಗವಾಗಿ ಯೋಗ ಕೇಂದ್ರದ ವಿದ್ಯಾರ್ಥಿಗಳಿಂದ ವಿವಿಧ ಯೋಗಾಸನಗಳ ಪ್ರದರ್ಶನ ನಡೆಯಿತು.